ಕೌಡಿ ಊದ್ ಹಾಕ್ರಿ, ಹಿಡ್ದಂತ ದೇವ್ ಬಿಟ್ಟು ಹೋಗ್ತೈತಿ ಅಂತ ಹೇಳ್ತಾರೆ. ಕೌಡಿ ಊದು ಯಾವಾಗ ತಯಾರಾತು, ಯಾರ ಹೆಸರು ಮೇಲೆ ಬಂದೈತಿ?
ಹಾ.
ಬಂದ್ರ ಹೇಳುದ, ಬರದಿದ್ರೆ ಹಾಡ್ಕೆ ರೊಕ್ಕ ಇಲ್ಲಿ ಇಡುದು. ಮೂರು ಸಲ ಆ ದರ್ಗಾ ಹಿಡ್ಕೊಂಡು ಹುಂಚಿನ ಗಿಡ ತಕ ಮುಕ್ಳಿ ಹೇಳಿದ ಮೂರು ಮಂದಿ ರೋಕ್ ಬೈಟ್ ಹೋಗ್ ನಾ ಹೇಳ್ತಾನ. 21 ವರ್ಷ ಪ್ರಾಯಕ್ಕೆ ಬಂದವಳ ಹುಡುಗನ ತ್ಯಾಕ ಇರುವಂತ ತಾಕತ್ತ 10 ವರ್ಷದ ಗಂಡು ಕೂಸಿನ ತ್ಯಾಕ ಯಾಕೆ ಇರಂಗಿಲ್ಲ?
ಅಲ್ಲಿ ಒಳಗಿನ ಬ್ಯಾಟ್ರಿ ಚಾರ್ಜ್ ಆಗಿರಂಗಿಲ್ಲ.
ಅಲ್ಲಿ ಖಾನ ಬರಿಯಾಗಿರಂಗಿಲ್ಲ, ಸರ್ವ ಸಂಪತ್ತ ಗುಣದ ದೇವರಿಗೆ ಕರ್ಮಿನ ಕಾರಣ ಉತ್ಪನ್ನ. ಪಾಪ ಪುಣ್ಯ ಜೋಡ ಬರೆದು ಶಿವಗ ಏನ ಅವ ಪಾಪ ಬಿಟ್ಟ ಮಾಡೋದಿತ್ತ ಯೋಗ ಸಾಧನ. ತ್ರಿಪುರ ಸಂಹಾರ ಮಾಡಿದ ಬಳಿಕ ಶಿವಗ ದೋಷ ಅಲ್ಲಿ, ಅವಂಗ ಪಾಪ ಅಲ್ಲೇನ. ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ ತಗೊಂಡ? ಏ ಪರರ ಹತ್ಯೆ ಮಾಡುದ ಆತಗ ಪಾಪ ಅಲ್ಲಿ, ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ ಹೌದೇನ?
ಹಾಗೆ ಆಗ ಹಾಗೆ ಆಗ ಹಾಗೆ.
ನಿಮ್ಮ ಲೋಕನಾಥ ಮಾಡೋ ಕೃತ ರೀತಿ ಹೌದೇ, ಅವನ ಜಾತಿ ಹೌದೇನ?
ಹಾಗೆ ಆಗ ಹಾಗೆ ಆಗ ಹಾಗೆ.
ದೇವಲೋಕದಾಗ ಹುಟ್ಟಿರುವಂಗ ದೇವರ ಸುದ್ದಿ ಬೆಳೆಸಿ ಹೇಳ್ತೆ. ಏ ಸವಿ ಹತ್ಯೆ ತಿಂದಂಗಲ್ಲೋ ಬಾಳೆಯ ಬಾಳ ಬಡಾಯಿ ಮಾಡಿ ಬೆಳೆಸಿ ಹೇಳ್ತೇನೆ ನಿನ್ನ.
ಶಂಬಲ.
ಸಾಂಬನ ಐದ ಮುಖದ ನಾಮ ಕೇಳ್ತೀನಿ, ಹೆಸರು ಏನೇ ಆತುರ ಹೆಸರ ಏನೇನ? ಏ ಬಾಳ ದಿನಕ್ಕ ಬಿದ್ದದೆ ಗಂಟ ಗ್ವಾಳ ಹೇಳಿ ಹೋಗಬೇಡ. ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಹೇಳ, ಎದರ ಜವಾಬ್ ಹೇಳೋ ಸಭಾದಾಗ ಯಾಕ?
ಉತ್ಪನ್ನ. ಯಾಕಲ್ಮನ ಹಾಗೆ ಆಗ ಹಾಗೆ ಆಗ ಹಾಗೆ.
ಎದರ ಜವಾಬ್ ಹೇಳೋ ಸಭಾದಾಗ ಯಾಕ?
ಯಾಕಲ್ಮನ ಹಾಗೆ ಆಗ ಹಾಗೆ ಆಗ ಹಾಗೆ.
ಮೊದಲ ಆದಿ ನಾರಾಯಣಗ ಆಲದ ಎಲಿ ಆಧಾರೇ.
ಅದರೇತ
ಏ ಆಧಾರಿಲ್ಲದ ಯಾವ ದೇವ್ರ ಅಂತ್ರ ನೆಂತಾನ?
ಅಂದರೆ ನಿಂತಾನ
ನಿಮ್ಮ ನಾರಾಯಣಗ ನಾರದ ಮುನಿ ಗುರು ಅಲ್ಲೇನ?
ಗುರು ಅಲೇನ.
ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ಹೋದ ಓಡಿ ಹೋದ ಒಂದೇನ.
ವಾದ ಒಂದೇನ ಓಡೆ ವಾದ ಒಂದೇನ.
ಏ 16,000 ಗೋಪ್ಯರ ಮ್ಯಾಲ ಮನಸ್ಸ ಮಾಡಿದ ನಾರದ
ಮಾಡಿ ನಾರದ ಮೋನೆ.
ಏ ಜಾರ ಕರ್ಮಕ ಗುರಿಯಾಗೋದ ಏನ?
ಏನ ಕಾರಣ?
ಹೆಣ್ಣಿನ ಶ್ರಾಪದಿಂದ ನಾರದ ಹಾಡೋದು ಸಾಟಿ.
ಸಾಟಿ ಮಕ್ಕಳ ಹಾಗೆ ಆಗ ಹಾಗೆ ಆಗ ಹಾಗೆ.
ಹೆಣ್ಣಿನ ಶ್ರಾಪದಿಂದ ನಾರದ ಹಾಡೋದು 60 ಮಕ್ಕಳನ.
ಸಾಟಿ ಮಕ್ಕಳನ ಹಾಗೆ ಆಗ ಹಾಗೆ ಆಗ ಹಾಗೆ.
ಪಾರ್ವತಿ ಮಗ ಗಣಪತಿ
ಗಣಪತಿ ಮಗ ಗಣಪತಿ ಗಣಪತಿ ಮಗ ಗಣಪತಿ.
ಅವಂಗ ತಂದಿ ಯಾವ ಅಧಿಪತಿಯ.
ಹರಿಪತಿ ಹಾಗೆ ಆಗ ಹಾಗೆ ಆಗ ಹಾಗೆ.
ಎಂತ ತಾಯಿ ಹಡ್ದಾಳ ಪತಿ ವರ್ತಿ.
ಹರಳ ಪತಿ ವರತೆ ಪತಿ ವರ ಹರಳ ಪತಿ ವರತೆ.
ಸೂರ್ಯ ಚಂದ್ರಮ್ಮ ಹುಟ್ಟ್ಯಾರ ಹೊಳದಂಗ ಜ್ಯೋತಿ.
ಒಳದಾಗ ಜ್ಯೋತಿ ಹಾಗೆ ಆಗ ಹಾಗೆ ಆಗ ಹಾಗೆ.
ಪ್ರಶ್ನೆ ಒಂದೆರಡು ಕೇಳ್ಯಾನ ನೋಡ್ರಿ.
ಏ ಕೇಳಲ್ವ ಇಲ್ಲಿ?
ಏ ನಿಮ್ಮ ಲಕ್ಷ್ಮೀ ತುರ್ಬ ಹೋಗೈತ್ಲೆ, ಈಕೆ ಹೆಂಗ ಚಾಜಕ್ ಬಂದಳು?
ಹಾ ಹಾ. ಹೌದು.
ಆಕೆ ತುರ್ಬ ಯಾರು ಕೋದ್ರು, ಎದ್ರ ಸಂಬಂಧ ಕೋದ್ರು, ಯಾಕೆ ಕೋದ್ರು, ಯಾವ ಟೈಮ್ ಅದ ಕೋದ್ರು?
ಹಾ.
ಇರ್ಲಿ, ನಿನಗೆ ಎಷ್ಟು ತಿಳಿತೈತಿ ಅಟ್ ಇನ್ನ ಪುರಾಣಿ ಕೇಳು. ನನ್ನ ತಿಳಿದ್ರೆ ಹೇಳಿರ್ತನು, ತಿಳಿಲಿಕ್ಕ ಇಲ್ಲ.
ಹಾ. ಹೌದು.
ನೋಡು, ಎಲ್ಲ ಬಲ್ಲವ್ರು ಇರಂಗಿಲ್ಲ, ಬಲ್ಲವ್ರು ಭಾಳ ಇರಂಗಿಲ್ಲ, ಎಲ್ಲ ಹಂತ್ಯಾಕಿರ್ತತಿ ಖರೆ, ಹೇಳುವಂಥ ಸಾಹಿತ್ಯ ಎಲ್ಲರಿಗೂ ಇರಂಗಿಲ್ಲ.
ಇರಂಗಿಲ್ಲ.
ಹಂಗ ನಾನು ಇನ್ನ ಪುರಾಣದೊಳಗೆ ಕೇಳು.
ಹಾ. ಕೇಳ.
ಬಿಟ್ಟುಗೊಟ್ಟ ಕೇಸಿನ ಇದು ಬಿಡೇನ ಕೌಂದಿ ಸುದ್ದಿ ಬಿಟ್ಟು ಬಿಡ್ರಿ ಅದನ್ನ.
ಹಾ.
ಅದಕ್ಕೆ ಏನು ಕೇಳ್ತಾನ, ಲಕ್ಷ್ಮೀ ತುರುಬ್ ಹೋಗೈತಿ, ಆ ಲಕ್ಷ್ಮೀ ತುರುಬ ಏನು ಆಗೈತಿ ಸದ್ದ ಅದು ಕೇಳತ್ಯಾರ.
ಹೌದು. ಕೇಳಾಚಾರ.
ತಮ್ಮ ಈಗ ಏನು ಕೇಳಿದಿಲ್ಲ ಪ್ರಶ್ನೆ, ನಮ್ಮ ಊರಾಗ ದನ ಕೈ ಹುಡುಗರು ಹೇಳ್ತಾವ, ಇದು ನಿನಗೆ ದೊಡ್ಡದಾಗ್ಯದ, ಇದು ಪ್ರಶ್ನೆ ನಿನಗೆ ದೊಡ್ಡದಾಗೈತಿ.
ಹಾ ಹಾ. ಹಾ. ಹೌದು.
ಆ ಲಕ್ಷ್ಮೀ ತುರ್ರವಿ ಏನಾಗೈತಿ ಅಂದ್ರ ಸದ್ದ ಈಗ ದೊಡ್ಡ ದೊಡ್ಡ ದೇವಸ್ಥಾನದೊಳಗ ಪಾಲಿಕೆ ಇರ್ತಾವ ತಮ್ಮ.
ಏನಾಗೈತಿ? ಪಾಲಿಕೆ ಅದಾವಲ್ಲ.
ಪಾಲಿಕೆದಾವ, ಬೇಕಾದ್ರ ಹೋಗಿ ನೋಡು.
ಹಾ.
ದೊಡ್ಡ ದೊಡ್ಡ ದೇವಸ್ಥಾನದೊಳಗ ಪಾಲಿಕೆ ಒಳಗ ಚೌರಿಯಾಗಿ ಮೆರಿಲಾಕತ್ತೈತಿ. ನಿನ್ನಂತಾವ ಎಷ್ಟೋ ಪೂಜಾರಿಗಳು ಕೈಯಾಗ ಚೌರಿ ಹಿಡ್ಕೊಂಡು ಗಾಳಿ ಬೀಸ್ಕೋತ ನಿಂತಾವ.
ಹಾ
ಅದ ಲಕ್ಷ್ಮೀ ತುರ್ಬನ ಚೌರಿಯಾಗಿ ಉಳ್ದತಿ ಈಗ ಸದ್ದ.
ಉಳ್ದೈತಿ.
ನೀ ಕೇಳಿರುವಂತ ಪ್ರಶ್ನೆಗೆ ಉತ್ತರ ಬಿಡುಗಡೆ.
ಹೌದ್.
ಮತ್ತ ಇದು ಅಲ್ಲದ ಒಂದು ಮಾತು ಹೇಳ್ಯಾರಿ.
ಏನ್ ಹೇಳ್ತಾರು?
ಎಲ್ಲ ಇವನಿಂದ ಆಗೈತತ್ರಿ.
ಹಾ.
ಪಂಡ್ರಾಪುರದ ವಿಠಲ್ ಭಾಳ ದೊಡ್ಡವ.
ಹಾ.
ಒಟ್ಟು ಗಂಡ ದೇವ್ರುಗಳು ದೊಡ್ಡ.
ಹೌದ್.
ಗಂಡ ದೇವ್ರು ದೊಡ್ಡ ಅತ್ತ, ಹೆಣ್ಣ ದೇವ್ರು ಕಮ್ಮಿ ಅತ್ರಿ.
ಕಮ್ಮಿ ಅತ್ತ.
ಗಂಡ ದೇವ್ರು ದೊಡ್ಡ, ಗಂಡ ದೇವ್ರು ದೊಡ್ಡ, ಎದರಾಗ ದೊಡ್ಡ ದೇವ್ರ ಕಣ್ಣಿಗೆ ಕಾಣಂಗಿಲ್ಲ. ಏ ಕಾಲಾನದಿಂದ ಲೋಕ ಆಗೈತಿ ಅಂತ ಹೇಳ್ದಿ.
ಹೌದ್.
ಏ ಕಾಲ ನಿನ್ನ ಮಾತು ನಿನ್ನ ಕೊಳ್ಳ ಕಟ್ಟುನು.
ಹೆಂಗ?
ಹಾ.
ಹಾ.
ಏ ಕಾಲಾನದಿಂದ ಲೋಕ ಆಗ್ಯದ, ದೇವ್ರು ಒಬ್ಬನದಾನು, ಆದ್ರ ಹೆಸರು ಬ್ಯಾರೆ ಅದಾವು.
ಹಾ, ದೇವ್ರ ಒಬ್ಬ ಅದಾನು, ಹೆಸರು ಬ್ಯಾರೆ ಅದಾವು.
ಅತ್ ನೀ ಹೇಳಿದಿ.
ಹೇಳ್ಯಾನ.
ದೇವ್ರು ಒಬ್ಬ, ಹೆಸರು ಬ್ಯಾರೆ.
ಹಾ. ಹೌದ್.
ನನಗೊಂದ್ ಜರಾನ ಸಂಶಯ ಕಾಡ್ತದ್ರಿ ಇದ್ರೊಳಗೆ.
ಹಾ.
ದೇವ್ರು ಒಬ್ಬ ಅದಾನು, ಹೆಸರು ಬೇರೆ ಅದಾವ, ಒಪ್ಪುಗೋಣು.
ಒಪ್ಕೋ.
ಆ ದೇವ್ರು ಒಬ್ಬ ಇದ್ದಂದ್ರ ಪರಮಾತ್ಮಾಗ ಕುಂಕುಮ ಹಚ್ಚಿ ಮೂರು ಎಳಿ ಪತ್ರಿ ಇಟ್ಟು ಗಂಟಿ ಬಡದ ಪೂಜೆ ಆಗ್ತದ.
ಹಾ. ಹಾ. ಹಾ.
ಅಲ್ಲಾಗ ಯಾಕೆ ನವಲಗೇರಿ ಹಾಕಿ ಊದ್ ಹಾಕಿ ಪೂಜೆ ಆಗ್ತತಿ, ಇವಂಗ ಯಾಕೆ ಗಂಟಿಲ್ಲ?
ಹಾ.
ಏನ ದೇವ್ರೊಳಗ ಫರಕ್ ಆಗ್ಯಾವ, ಏನ ಭಕ್ತಿ ಮಾಡುವಂತ ಭಕ್ತರೇ ಫರಕ್ ಆಗ್ಯಾವು?
ಹಾ, ಹೋಗ್ಯಾನ್ರಿ ಅವ, ಇನ್ನೇನು ಬರ್ತಾನು?
ನೀ ಹೇಳಿದಲ್ಲ ದೇವ್ರು ಒಬ್ಬನದಾನ ಅಂತ ಹೇಳಿ.
ಹಾ, ಎಲ್ಲ
ದೇವ್ರು ಒಬ್ಬ ಇದ್ದಂದ್ರ
ಆಚರಣೆಗಳು ಒಂದ ಬೇಕಲ್ಲ.
ದೇವ್ರು ಒಬ್ಬ ಅದಾನ.
ಹಾ.
ದೇವ್ರು ಒಬ್ಬ ಇದ್ದಂದ್ರ ಒಂದ ತರ ಪೂಜೆ ಆಗ್ಬೇಕಲ್ಲ.
ಹೌದ್.
ಯಾಕ್ರಿ ವಿಚಾರ ಮಾಡು ಮಾತೈತ್ರಿ ದೈವದವರು.
ಹಾ. ಹೌದ್ ಹೌದ್.
ದೇವ್ರು ಒಬ್ಬ ಅದಾನ.
ಹೌದ್.
ಇದು ಮೈಕ್ ಒಂದೈತಿ ಈಗ.
ಒಂದೈತಿ.
ಸುಮ್ ಉದಾಹರಣೆ ಕೊಡುನು.
ಹಾ.
ಮೈಕ್ ಒಂದೈತಿ.
ಹಾ.
ನಂದು ಸೌಂಡ್ ತಗೋತೈತಿ, ಅವಂದು ಸೌಂಡ್ ತಗೋತೈತಿ.
ಎಲ್ಲಾರ್ದು ತಗೋತೈತಿ ಅದ.
ಚಲೋನು ತಗೋಲಕತ್ತೈತಿ.
ಹಾ.
ನಾ ಚಲೋ ಹೇಳ್ತಾನ, ಅದನ್ನು ತಗೋಲತೈತಿ. ಅವ್ ಹೊಲಸು ಮಾತಾಡ್ರ ಅದನ್ನು ತಗೋಲಕತ್ತೈತಿ. ಎರಡೂನು ತಗೋಲಕತ್ತೈತಿ ಅಲ್ಲ ನಿದ.
ಹಾ.
ಹಂಗ ದೇವ್ರು ಒಬ್ಬ ಇದ್ದಂದ್ರ ಇವಂಗ್ಯಾಕ ಮೂರ್ ಎಳಿ ಪತ್ರಿ, ಇವಂಗ್ಯಾಕ ನವಿಲಗೇರಿ ಪುಚ್ಚ ಬೇಕಾಗ್ಯಾವ?
ವಾ. ಹಾ.
ಅಲ್ಲಾಗ್ಯಾಕ?
ಹಾ.
ಅಲ್ಲಾಗ್ಯಾಕ ನವಿಲಗೇರಿ ಪುಚ್ಚ, ಇವಂಗ್ಯಾಕ ಮೂರ್ ಎಳಿ ಪತ್ರಿ?
ಹಾ.
ಇವನ ಗುಡಿಯಾಗ ಹೋಗ್ಬೇಕಾದ್ರ ಯಾಕ ಗಂಟಿ, ಇವನ ಗುಡಿಯಾಗ ಹೋಗ್ಬೇಕಾದ್ರ ಯಾಕ ಬರೀ ನವಿಲಗೇರಿಲಿ ಬಡದ ಒಳಗ ಕರ್ಕೋತಾರು?
ಹಾ.
ಯಾನ ಭಕ್ತಿ ಪರಕ್ ಆಗ್ಯದೋ, ಏನ್ ನಿಮ್ಮಲ್ಲಿ ದೇವ್ರುಗಳ ಫರ್ಕ್ ಅದಾವ ಗಂಡಾಡವ್ರಲ್ಲಿ?
ಸಡ್ಲಿ ಬಿಡ್ಬೇಡ.
ಹಾ, ನಮ್ಮಲ್ಲಿ ಮಾತ್ರ ಹಂಗಿಲ್ಲಪ್ಪ.
ಹಾ. ಹೆಂಗ?
ನೋಡು, ನೀ ದೇವ್ರ ದೊಡ್ಡವ ದೇವ್ರ ದೊಡ್ಡವ ಅಂತ ಹೇಳಿ ಏ ಕಾಲಾನದಿಂದ ಲೋಕ.
ಹಾ. ಹೌದ್.
ಅಲ್ಲ ಒಬ್ಬ ಇದ್ದಂದ್ರ ಇವತ್ತು ಅಲ್ಲ ಒಂದ ಥರ ಒಂದ ಅಲ್ಲಾಗ ಕುಕುಮಾರಿ ಹಚ್ಚಿಲ್ಲ, ಕುಕುಮ ಹಿಂಗ ತಳದಾಗ ಇಲ್ಲೇ ದೇವ್ರಿಗೆ ಹೋಗೈತೆ ಅಂತ ಹೇಳು ಒಂದ.
ಹಾ.
ಇನ್ನು ಭಾಳ ಶಾನೆ ಅದಿ.
ಹಾ.
ಜಾತ್ರೆ ನಡ್ದತಿ ಅಲ್ಲಂದನ.
ಅಲ್ಲಂದ.
ಜಾತ್ರೆ ನಡ್ದತಿ.
ಹಾ.
ಅವಂಗೊಂದು ಮಾತು ಕೇಳ್ಬೇಕತ್ತಂದ್ರ ನಾ ಭಾಳ ಭಾಳ ಜಿಗಿದಾಡ್ಲತ್ತೇನು ಹುಡುಗ.
ಹಾ.
ಈ ಅಲ್ಲಾನ ಜಾತ್ರೆ ನಡ್ದತಿ ಅಂದ್ರ ಕೌಡಿ ಪೀರ್ನ ತಾಯಿ ತಂದೆ ಯಾರ?
ಯಾವ ಒಟ್ಟ ತಿರುಗಿ ಬರಬಾರ್ದತಿ ಹನಿ.
ಏನೇಮಿ ಹೇಳಕ್ಕ ನನಗೆ ಸಾಯುತಕ್ಕ ಟೈಮ್ ಕೊಟ್ಟಾನ್ರಿ, ಏನೇನೇನೇನೋ ಕೇಳಿ.
ಹಾ ಹಾ ಹಾ.
ಹಾ, ಆ ಕೌಡಿ ಪೀರ್ನ ತಾಯಿ ತಂದೆ ಯಾರ?
ಹೌದ್. ಹಾ.
ಮತ್ತು ವಿಶೇಷ ಈಗ ಊದ್ ಹಾಕತ್ತೀವ್ರಿ ಮನಿಯೊಳಗೆ, ಎಲ್ಲ ಥರ ಊದ್ ಸಿಗ್ತದ.
ಹೌದ್. ಹೌದ್.
ಕೌಡಿ ಊದ್ ಹಾಕತ್ ಹೇಳ್ತಾರೆ ಹೆಚ್ಚು ಶಾನ್ಯಾರ.
ಹೌದ್.
ಕೌಡಿ ಊದ್ ಹಾಕ್ರಿ, ಹಿಡ್ದಂತ ದೇವ್ ಬಿಟ್ಟು ಹೋಗ್ತೈತಿ ಅಂತ ಹೇಳ್ತಾರೆ. ಕೌಡಿ ಊದ್ ಯಾವಾಗ ತಯಾರಾತು, ಯಾರ ಹೆಸರು ಮೇಲೆ ಬಂದೈತಿ?
ಹಾ.
ಬಂದ್ರ ಹೇಳುದ, ಬರದಿದ್ರೆ ಹಾಡಿಕೆ ರೊಕ್ಕ ಇಲ್ಲಿ ಇಡುದು. ಮೂರು ಸಲ ಆ ದರ್ಗಾ ಹಿಡ್ಕೊಂಡು ಹುಂಚಿನ ಗಿಡ ತಕ ಮುಕ್ಳಿ ಎಳಿದ ಮೂರು ಮಂದಿ ರೋಕ್ ಬೈಟ್ ಹೋಕ್ ನಾ ಹೇಳ್ತಾನ.
ಚಲೋ ತೆಗೆದು ಹೋಗಿದ.
ಸೇಡ್ರ ಹಂಗ ಹೇಳಿಕ್ಕ ಹಿಂಗ ಒಂದು ರೊಕ್ಕರೆ ಇಡು ಒಂದ.
ಹಾ. ಅವ
ನೀ ಎಲ್ರಿ ಆಕಿ ಯಾವಕ್ಕಿ ಸಂಗಟ್ರೆ ಹಾಡ್ಕಿ ಮಾಡೇನಿ, ನಾನು ಎಲ್ಲ ಕಡೆ ಬೆಳೆದನಿ, ನನ್ನ ಮುಂದೆ ಬೀಳಿ.
ಹಾ. ಹಾ.
ಇವತ್ತು ನನ್ನ ಮುಂದೆ ನೀ ಬೆಳತು ಒಂದ ನನಗೆ ಹೇಳೋದಾಗಂಗಿಲ್ಲ. ಕೌಡಿ ಪೀರ್ನ ತಾಯಿ ತಂದೆ ಹೆಸರು ಅಂತ ಹೇಳ, ನಾ ಹೇಳಿ ತಿಳ್ಕೊನೆ, ರೊಕ್ಕ ಎಲ್ಲ ಇಡು, ನಾ ಸೋತನೆ ಒಪ್ಪುವ ದೈವದಾಗ.
ಹಾ. ಹಾ.
ಒಮ್ಮೆ ನಿಂದರಿ ನೀರು ತಿಳಿಲಿ, ಒಮ್ಮೆ ನಂದರಿ ನೀರು ತಿಳಿಲಿ. ನಾವು ಹೊಲಸು ಮಾತಾಡಂಗಿಲ್ಲ ಮಾತಾಡಂಗಿಲ್ಲ. ನಾ ಜರ್ಕರ ಬಾಯಿ ಬಿಟ್ನಿ ಅಂದ್ರೆ ನಿನ್ನ ಮಣ್ಣು ಕುಡ್ತಕ್ಕ ಬಿಡಂಗಿಲ್ಲ. ನೀನು ಒಂದು ಹೇಳ್ತೀನಿ ಕೇಳು, ಬಡದ್ಯಾಡಿ ಬೇದ್ಯಾಡಿ ಹಾಡ್ಕಿ ಮಾಡ್ರದ ಹಾಡ್ಕಿ ಅಲ್ಲ.
ಹಾ. ಅಲ್ಲ.
ಮಾತಿಗೆ ಮಾತು, ವಿಷಯಕ್ಕೆ ವಿಷಯ ಬಡದ್ಯಾಡಿ ಪುರಾಣಕ್ಕೆ ಪುರಾಣ ಜಗಳ ಹತ್ತಿರಬೇಕು, ಅದು ಖರೇದ ಹಾಡ್ಕಿ.
ಹಾ. ಹಾ.
ಯಾವ್ದನ್ನ ಬಿಟ್ಟಾನ್ರಿವ?
ಹಾ.
ನೀ ನನ್ನ ತ್ಯಾಕ ಬಂದಿದ್ದಿ, ನಾನು ಬಾಡ್ಯಾಗ. ಏ ಹುಚ್ಚ ಪ್ಯಾಲಿ, ನಿನಗ ಗೊತ್ತಿಲ್ಲ ಆದಿಶಕ್ತಿ ಅವತಾರತಿ ಎಲ್ಲ ಒಂದು ನಾನು ಅಂತ ಗಣಸನ ಹೋದ ಹೆಂಗಸನ ಮಾಡಿ ಎಷ್ಟೋ ರೊಕ್ಕ ಬೇಡ್ಕೊ ತಿರ್ಗಲತ್ತೇವ್ ನೋಡಿ, ಹಾದಿ ದಂಡ್ಯಾಗ ತೋರಿಸ್ತಾನೆ ಮಾಡಿ ನೋಡಿ.
ಹೆಂಗ?
ನಮ್ಮ ಕಾಜು ನಂದು ಒಂದು ಬಂಗಾರ ಉಂಗುರನ ಕಸ್ಕೊಂಡು ಹೋಗ್ಯಾರತ್.
ಹಾ.
ಸೀರೆ ಉಟ್ಕೊಂಡು ತಿರ್ಗಲತ್ತೇವ ಅಲ್ಲಿ ಹಾದಿ ದಂಡ್ಯಾಗ.
ಹಾ.
ಹೋಗೋರಿಗೆ ಹೋಗ್ಲಕ್ಕ ಬರ್ಲಕ್ಕ ಗುಡುವಲು. ನೀ ಗಂಡಾಳ ನೇಟಿದ್ದೆ ಅಂದ್ರ ಸೀರೆ ಯಾಕೆ ಊಟ ಉಟ್ಟು ತಿರುಗತಿ?
ಹಾ. ಯಾಕೆ ಕೊಡ್ತಿ?
ಎಲ್ಲವನ್ನ ಗುಡ್ಡದ ಮುಂದೆ ನೀ ಸೀರೆ ಉಡಬಾರದು.
ಹಾ.
ಹಂಗಲ್ಲದು.
ಹಾ.
ಅವ್ರವ್ರು ಮಾಡಿರುವಂಥ ಹಿಂದಕ್ಕಿನ ಪುರಾಣ ಲೆಕ್ಕ ತೆಗೆದ್ರೆ ಕಾರ್ತಿಕ ವೀರಾರ್ಜುನ ಹಿಡ್ಕೊಂಡು ಬಂದಿರುವಂಥ ಯಾವ ರೀತಿ ಅಟ್ಟ ನೀರ್ ನ್ಯಾವ್ ನೀ ಅಲ್ಲ.
ಹಾ. ಅಲ್ಲ ಅಲ್ಲ.
ನೀ ಇಲ್ಲೇ ನೋಡ, ಆ ಕೊಳಚಾಗೊಮ್ಮೆ ಕಾಲು ಊರ್ನೆ. ಏ ನಿನ್ನ ಗುಣಾನ ಕೊಳಚಿ ಅದಲೆ, ಎದಕ್ಕೆ ಜಿಗದ್ಯಾಡ್ಲಕ್ ಹತ್ತಿದಿ ಶೇಂಗಾ ತಿಂದ ನಾಯಿಗತ್ಲೆ? ಮೊದಲು ನಿನ್ನ ಗುಣ ಕೊಳಚಿ ಅದ, ನಿನ್ನ ಭಾವನಾ ಸುದ್ದಿಲ್ಲ. ಭಾವನಾ ಸುದ್ದಿತ್ತಂದ್ರೆ ಜಗತ್ತಿನೊಳಗೆ ಎಲ್ಲಿ ಹೋಗ್ತಿ ಹೋಗು, ಭಾಗ್ಯಕ್ಕೆ ಕಮ್ಮಿ ಇರಂಗಿಲ್ಲ.
ಹಾ. ಭಾವನಾ ಸುತ್ತಬೇಕು.
ಭಾವನಾ ಸುದ್ದ ಬೇಕ.
ಹಾ.
ಹಂಗ ಭಾಗ್ಯದ ಲಕ್ಷ್ಮಿ ಆದಕಿನೂ ನಾನ, ಧನಲಕ್ಷ್ಮಿ ಆದಕಿನೂ ನಾನ, ವಿಜಯಲಕ್ಷ್ಮಿ ಆದಕಿನೂ ನಾನ, ಸಂತಾನ ಲಕ್ಷ್ಮಿ ಆದಕಿನೂ ನಾನ.
ಸಂತಾನ. ಇಂಥವ್ರಿಗೆ.
ಆ ಲಕ್ಷ್ಮಿಗೆ ನಿಂದ ಆಡ್ಲತ್ತಿ ಅಂದ್ರೆ ನಿನ್ನ ಮನಿ ಒಳಗೆ ಇದಿ ಲಕ್ಷ್ಮಿಯಾಗಿ ಹೊಕ್ಕಕಿನೂ ನಾನ.
ಹಾ.
ಎಲ್ಲ ಲಕ್ಷ್ಮಿಗಳು ಹೋಗ್ಬೇಕು, ಇದು ಲಕ್ಷ್ಮಿ ಹೋಗಬಾರದು.
ಇಲ್ಲ ಇಲ್ಲ, ಇವಂಗ ಆಕಿನ ಪಾಡ.
ಹಾ ಹಾ, ಇದು ಲಕ್ಷ್ಮಿನ ಪಾಡತ್ತೀರಿ.
ಹಾ.
ಅದಕ್ಕೆ ಇರ್ಲಿ, ಮಾತು ಕೇಳೇ ಅನ್ರಿ.
ಏನ್ ಕೇಳ್ಯಾನ?
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ, ನಾ ಭಾಳ ದೊಡ್ಡವ, ಕೃಷ್ಣ ಪರಮಾತ್ಮ ದೊಡ್ಡವ.
ಹಾ. ಹಾ.
ಅಲ್ಲೋ ಯಪ್ಪ, ಕೃಷ್ಣ ಪರಮಾತ್ಮ ದೊಡ್ಡವ, ಕೃಷ್ಣ ಪರಮಾತ್ಮ. ನೀ ಎಲ್ಲ ಗಂಡಾಳ ಹೆಸರು ಹೇಳತ್ತಿದಿ, ಇಲ್ಲ ನಂಗಿಲ್ಲ.
ಹಾ.
ನಿಮ್ಮ ಕೃಷ್ಣಗಳು ಸಹಿತ ಸೀರೆ ಉಟ್ಟು ಉಟ್ಟು ಬಂದಾವ ಕೊರವಂಜಾಗಿ ಕೊರವಂಜಾಗಿ.
ಹಾ.
ಗಂಡ ನೇಟ ಗಂಡಾಳ ಕೃಷ್ಣ ಪರಮಾತ್ಮ ದೊಡ್ಡವ.
ಹಾ.
ಅಲ್ಲೋ ಕಪಟ ನಾಟಿ ಕೃಷ್ಣ ಸತ್ಯಭಾಮ ಇದ್ದಕ್ಕೆ ಶಕ್ತಿ ಪೂಜೆ ಹಾಕಿದಾಗ ನೇಟ ಗಂಡಾಳಾಗಿ ಕಂಬೋಗಿ ಸುರೇಶ ದೋತ್ರ ಉಟ್ಟು ಹೋಗಬೇಕಾಗಿತ್ತು ಒಳಗ ಮನ್ಯಾಗ.
ಹಾ. ಏ ಹಂಗ ಹೋಗಲ್ಲ, ಬರಲ್ಲ.
ನನ್ನ ಸೀರೆ ಉಟ್ಟು, ನನ್ನ ಸೀರೆ ಉಟ್ಟ, ಸೀರೆ ಉಟ್ಟು ಕೊರವಂಜಾಗಿ ಆಕಿ ಮನೆಗೆ ಹೋಗೋದೇನೋ ಕೊಳೆಂಬಿದ್ದಿತ್ತು.
ಹಾ.
ನೀವು ಗಂಡ ಹಾಡೋರು ತನಬೇಕು ಹೆಂಗ ನಿನಗ?
ಇವ್ ಇದ್ದಿದ್ದಿಲ್ಲ ಅವಾಗ.
ಏಯ್ ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ.
ನನ್ನ ಸೀರೆ ಉಟ್ಟು ಯಾವಾಗ ಕೊರವಂಜಿ ಆಗ್ಯದಿ ನೋಡು, ಆಕೆ ಹಂಗ ಇಟ್ಟಿಳ ಅಲ್ಲಿ ಕರಾರ ಕಂಡೀಷನ್.
ಹಾ. ಹೆಂಗ?
ಶಕ್ತಿ ಪೂಜಾದೊಳಗ ಗಣಸರು ಬರ್ಲಾಕ ಅಲಾವ್ ಇಟ್ಟಿದ್ದಿಲ್ಲ ಆಕಿ, ಬರೀ ಹೆಣ್ಮಕ್ಳಿಗೆ ಅಟ್ಟ ಅಲಾವಿತ್ತು.
ಹಾ. ಹಾ.
ಏ ನೋಡು, ಪ್ರಾಣ ಹೋಗ್ಲಿ ಖರೆ ಮಾನ ಹೋಗಬಾರ್ದ ಮಾತು ಮನುಷ್ಯ ಅಂದ.
ನಿಂದಾಗದೆ ಹಂಗ?
ನಮ್ಮದು ಹೆಂಗ ಟೇಜಕ್ಕೆ ನಿಂತೀವಪ್ಪ ಅಂದ್ರೆ ನಮ್ಮ ಪ್ರಾಣ ಬಿಡ್ತೀವಿ ಖರೆ, ನಾವು ಮಾನ ಬಿಡವ್ರಲ್ಲ.
ಹಾ, ಕುಂಡಿ ಹರಿಬೇಕಾರೆ ಚಡ್ಡಿ ಹರಿಬಾರ್ದು.
ಪ್ರಾಣ
ನಿಂದಾಗದ ಇದು.
ಇವ್ ನಮ್ಮ ಕಸ್ತಿರಿ ಹಿಂಗ.
ಹಾ,
ಹಾ, ಯಾಕಂದ್ರ ಹೇಳಿಸ್ತಕ ಕೇಳು, ನಾವು ಮಾತಾಡಿದ್ರೆ ಹಸಿ ಗೋಡ್ಯಾಗ ಹಳ್ಳ ಒಗದಂಗ ಡೈರೆಕ್ಟ್ ಥಟ್ಟತ್ ಒಳಗ ನಟ್ಟಿರ್ಬೇಕು, ಬಾಣ ಬಿಟ್ಟಿದ್ರ ವೈರಿ ಎದ್ಯಾಗ ನಟ್ಟಿರ್ಬೇಕು, 12 ದಾಸಿ ಹೋಗಿರಬಾರ್ದು ಅದು.
ಹೌದು ಹೌದು ಹೌದು.
ಹಂಗ ನೀ ಮಾಡೋದು ಹೆಂಗ? ಬರೇ ಇಲ್ಲೇ ಬಡ್ದಾಡ್ದಲ್ಲಕೈತು.
ಹಾ ಹಾ
ಹೆಣ್ಣು ಗಂಡು ಕೂಡಿರತ್ರಿ, ಹೆಣ್ಣಿನ ವೀರ್ಯ ಹೆಚ್ಚು ಬಿತ್ತು, ಹೆಣ್ಣು ಹುಟ್ಟಳು, ಗಂಡಿನ ವೀರ್ಯ ಹೆಚ್ಚು ಬಿತ್ತು, ಗಂಡ ಮಗ ಹುಟ್ಟಿದ, ಎರಡು ವೀರ್ಯ ಸಮವಾಗಿ ಬಿತ್ತು, ಅರ್ಧ ನಾರೇಶ್ವರಿ ಹುಟ್ಟದ.
ಹಾ,
ಸ್ವಾಭಾವಿಕ ಇದು, ಎಲ್ಲರಿಗೂ ಗೊತ್ತೈತಿ.
ಗೊತ್ತೈತಿ.
ಆದ್ರ ಅವನಲ್ಲಿ ಆ ವೀರ್ಯ ತಯಾರಾಗಬೇಕಾದ್ರೆ ನನ್ನ ಅನ್ನ ಉಂಡಾಗ ಅವನಲ್ಲಿ ಆ ತಾಕತ್ತು ತಯಾರಾಗೈತಿ.
ಅವನೇ ಹೇಳಲ್ಲ 300.
ಗಂಡಿನ ಗಣಮಗ ಹೋಗಿ ಹೆಣ್ಣಿಗೆ ಭೋಗ ಕೊಟ್ಟ ಮಕ್ಕಳು ಅದು ಕಬಲು ಕುಡುನು.
ಹಾ
ಒಂದ್ ಅಗದ ಮಾಡೋಣ್ರಿ ನೋಡ್ರಿ, 10 ವರ್ಷದ ಕೂಸಿಗಿನೂ ಒಂದು ಗಂಡ ಅಂದಾರ.
ಹಾ, ಗಂಡಲ್ಲ.
ಹಾ, ಈ 10 ವರ್ಷದ ಕೂಸೈತಿ ಅದಕ್ಕೂ ಗಂಡ ಅಂದಾರ.
ಹಾ,
21 ವರ್ಷ ಪ್ರಾಯಕ್ಕೆ ಬಂದ ಹುಡುಗಗೂ ಒಂದು ಗಂಡ ಅಂದಾರ.
ಅದು ಗಂಡ.
21 ವರ್ಷ ಪ್ರಾಯಕ್ಕೆ ಬಂದ ಹುಡುಗನ ತ್ಯಾಕಿ ಇರುವಂತ ತಾಕತ್ತ 10 ವರ್ಷದ ಗಂಡು ಕೂಸಿನ ತ್ಯಾಕಿ ಯಾಕೆ ಇರಂಗಿಲ್ಲ?
ಅಲ್ಲಿ ಒಳಗಿನ ಬ್ಯಾಟ್ರಿ ಚಾರ್ಜ್ ಆಗಿರಂಗಿಲ್ಲ.
ಅಲ್ಲಿ ಖಾನ ಬರಿಯಾಗಿರಂಗಿಲ್ಲ, ಒಳಗ ಖಾನ ಬರಿಯಾಗಿರಂಗಿಲ್ಲ, ಫ್ಯಾಕ್ಟ್ರಿ ಒಳಗೆ ಖಾನ ಬರಿಯಾಗಿರಂಗಿಲ್ಲ.
ಹಾ ಹಾ, ಹೆಂಗ?
ಹೆಂಗಪ್ಪ ಅಂದ್ರ ನೀವೊಂದು ಮಾತು ಹೇಳಿದಿ 360, ಏ ನಾಚಿಕೆ ಬರ್ಬೇಕು ಇವೆಲ್ಲ ಸ್ಟೇಜಿಗೆ ಆಧ್ಯಾತ್ಮಿಕ ಲೇಖಿ ವಿಷಯ ತಕ್ಕೊಂಡು ತೆಗೆದುಬಿಟ್ಟ ಮಗಳ ನಾ ಟೇಜಕ್ಕಿತಾನ.
ಹಾ ಹಾ,
ಇವು ಆಧ್ಯಾತ್ಮಿಕ ಒಂದು ವರ್ಷದೊಳಗೆ 365 ದಿವಸದಾಗ ಒಂದು ಕಬಲು ಕೊಡುನು.
ಹೇಳಿದ್ಲ.
ಹಾ, 365 ದಿವಸದಾವ, 365 ತುತ್ತ ಅನ್ನ ಮೇಲಿಬೇಕು ಅಂತ ಹೇಳಿದಿ.
ಹಾ ಹಾ, ಹೇಳಿದ್ಲ.
ಅನ್ನ ಅಂದ್ರೆ ಹೆಣ್ಣು ಏನ ಗಂಡು?
ಏ, ಅನ್ನಪೂರ್ಣೇಶ್ವರಿ ಆಕೆ.
ಅನ್ನಪೂರ್ಣೇಶ್ವರಿ ಅನ್ನದೇವತೆ ಅವತಾರ ಐತಿ ಸುರೇಶಾನಂದ.
ಹಾ, ಆಕೆ.
ಕೆಟ್ಟ ಇದ್ದವನು ಕರ್ಕೊಳಕಿನು ನಾನ, ಚಲೋ ಇದ್ದವನು ಕರ್ಕೊಳಕಿನು ನಾನ. ಇನ್ನು ನೀ ಕೆಟ್ಟ ಮಾತಾಡ್ತಿ ಅಂತ ಹೇಳಿ ನಿನಗೆ ಅನ್ನ ದೇವತೆಯಾಗಿ ಇದ್ದಕಿನು ನಾನ.
ಹಾ
ಈ ಮಗ ಕೆಟ್ಟ ಮಾತಾಡ್ಯಾನು ನನಗೆ ಭಾಳ ಭೇದಾನ ಅಂತ ಹೇಳಿ ಕಿಸಿಂದ ನಾನು ಭೂಮಿ ಹೊರಗೆ ತೆಗೆದು ಒಗಿತೈತೇನವನ.
ಹಾ
ಕೆಟ್ಟ ಇದ್ದವನು ಕರ್ಕೊಳ್ಳೋದು ಅದ ಏನೋ, ಕೆಟ್ಟ ಇದ್ದವನು ಕರ್ಕೊಳ್ಳೋದು ಭೂಮಿನ, ಚಲೋ ಇದ್ದವನು ಕರ್ಕೊಳ್ಳೋದು ಭೂಮಿನ.
ಹಾ,
ಅದಕ್ಕೆ ಏನ ಮಂದಿ ದೃಷ್ಟಿ ಎಲ್ಲ ಕಡೆ ಹೋಗ್ತದ, ಅದಕ್ಕೆ ಏನಾಗ್ತದ ತಮ್ಮ ನೋಡು.
ಏನಾಗ್ತದೆ? ಹಾ
ಹೇಳತ್ಯಾರಿ ಏನಂತ ಹೇಳಿ 365 ದಿವಸದ ಓತ್ ಹೇಳಿದಿ.
ಹಾ ಹಾ
365 ತುತ್ತ ನನ್ನ ಅನ್ನ ಮೇಲದಾಗ ನಿನ್ನಲ್ಲಿ ಹನಿ ರಕ್ತ ತಯಾರಾಗ್ಯದ ಸುರೇಶ.
ಹಾ,
ಮೇನ ಆಧಾರನಾದ ನನ್ನ ಅನ್ನ ಅಂದ್ರೆ ಹೆಣ್ಣ, ನನ್ನ ಅನ್ನ ತಿನ್ನಬೇಕು, ಮ್ಯಾಲ ನೀರು ಕುಡಿಬೇಕು, ಇವ ಎರಡೂ ಕೂಡಿ ನಿನ್ನಲ್ಲಿ ಹೋಗಿ ಎಲ್ಲ ಜಮಾ ಆಗಿ ಕೂತ್ಕೋಬೇಕು.
ಹೇಳ, ಕುಡಿಬೇಕ.
ನಿನಗೆ 21 ವರ್ಷ ಪ್ರಾಯಕ್ಕೆ ಬರಬೇಕು.
ಹಾ
ವಿಚಾರ ಮಾಡು ಮಾತೈತ್ರಿ. ಯಾಕಂದ್ರ 365 ತುತ್ತ ಅನ್ನ ಮೇಲದಾಗ ಹನಿ ರಕ್ತ ಆತು, ನನ್ನ ಅನ್ನದಿಂದ ನಿನ್ನಲ್ಲಿ ರಕ್ತ ಆತು, ಅದ ರಕ್ತ ಕರಿಗೆ ಬಿಂದು ತಯಾರಾತು, ಅದೇ ರಕ್ತ ಕರಿಗೆ ಒಂದು ಹನಿ ನೀರಿನ ಆಕಾರ ಚೈತನ್ಯ ತಯಾರಾತು.
ಹಾ, ಆತ. ಹಾ, ಬಿಂದು ಆತ.
ಅಲ್ಲಿಗೆ ಇಲ್ಲಿಗೆ ಮೈ ಕೈ ತುಂಬಿಕೊಂಡು ಕುಸ್ತಿ ಪೈಲವಾನಗತ್ಲೆ ಆ ಯೌವನ ಯಾವ ವರ್ಕ್ ಬಂದ ನಿತ್ತಿ, ಶಕ್ತಿ ತುಂಬಿತು.
ಒಳಗ್ ಶಕ್ತಿ ತುಂಬಿತ,
ಶಕ್ತಿ ಅಂದ್ರೆ ಹೆಣ್ಣ, ಶಕ್ತಿ ಅಂದ್ರೆ ಹೆಣ್ಣ, ಅನ್ನ ಅಂದ್ರೆ ಹೆಣ್ಣ.
ಎಲ್ಲ ಒಳಗಿಂದ ಹೆಣ್ಣ ಐತಿ. ಹಾ
ಮಾತು ಎಲ್ಲಿ ಇಡ್ಲಾತೀನಿ ವಿಚಾರ ಮಾಡು.
ಹಾ
ಯಾವಾಗ ಅನ್ನ ತಿಂದಿ 21 ವರ್ಷ ಪ್ರಾಯಕ್ಕೆ ಬಂದು ಶಕ್ತಿ ಬತ್ತು.
ಹಾ ಹೌದು.
ಶಕ್ತಿ ಅಂದ್ರನ ಹೆಣ್ಣ. ಶಕ್ತಿ ಬತ್ತು, ನನ್ನ ಅನ್ನ ತಿಂದಾಗ ತಾಕತ್ತು ತಯಾರಾತು.
ಹಾ
ತಾಯಿ ತಂದೆ ವಿಚಾರ ಮಾಡ್ರ, ಮಗಾರಿ ಪಕ್ಕ ಪ್ರಾಯಕ್ಕೆ ಬಂದ ಕೂತ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೀದ ಕಾಗಾಳಿ ತರ್ತಾನ ಮಗ ದಿವಸ ಮನೆಗಿನ ಹೇಳಿ ಹುಡುಕ್ಯಾಡಿ ತಂದ ಬುತ್ತಿ ಕಟ್ಟಿಕೊಂಡು ಹುಡುಕ್ಯಾಡಿ ತಂದ ನನ್ನ ತಂದ ನಿನ್ನ ಕೊಳ್ಳ ಗಂಟು ಹಾಕಿದಾಗ ವಿಚಾರ ಮಾಡು ಮಾತೈತಿ.
ಹಾ ಹಾ
ಒಂದು ಮಾತು ಹೇಳ್ತಾರ ಮನೆಯೊಳಗೆ ಹಿರಿಯರ, ಹೆಣ್ಣ ಮಗಳ 6 ತಿಂಗಳ ಬಸರಿದ್ರ ಗಣಮಗ ಗುಪಿತ 3 ತಿಂಗಳಾಗಾವ ಬಸರಿರ್ತಾನತ್ತೆಪ್ಪ.
ಏನತ್ತ? ಖರೆ ಯಾನ್ ಆಗೇ ಇರಂಗಿಲ್ಲ ಇವಂಗ.
ಹಂಗಿರಂಗಿಲ್ರಿ ಅದು.
ಹಾ
ಅದನ್ನ ಯಾಕಂದ ಅನ್ನೋದು ನಿಮ್ಮ ಆ ದಿನ ಪಕ್ಕ ಪಾಯ ತಿಳಿದಿಲ್ಲ ಅವಂಗ.
ಹಾ ಹಾ
3 ತಿಂಗಳ ಯಾಕೆ ಗಣಮಗ ಬಸರಿರ್ತಾನಂತ ಹೇಳ್ತಾರಪ್ಪ ಅಂದ್ರೆ, ಹೆಣ್ಣಿನ ಒಳಗ ಬಂದ ನೀರಿನ ಬಿಂದು ಬಂದ ಕೂಡ್ಕೊಳ್ಳೋಕ್ಕಿಂತ ಮೊದಲ ಆ 21 ವರ್ಷ ಬಂದಿರುವಂಥ ಪ್ರಾಯಕ್ಕೆ ಏನು ಬಂದಿರ್ತದಲ್ಲ ಗಂಡ ಹುಡುಗ, 3 ತಿಂಗಳಾಗ ಅವನಲ್ಲಿ ಮೆಟ್ಟು ಮಾಡಿರ್ತೈತಿ ಅದು.
ಹಾ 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 ಅದ ಇವನ ತಲೆ.
ಆಗ ಅವನಲ್ಲಿ ಮೆಟ್ಟು ಮಾಡೈತಿ ಅನ್ನಂಟ್ಲೆ ಗಪ್ಪು ಕುಂಡ್ರ ಗೊಟ್ಟಿಲ್ಲ, ಮಂದಿ ಮನೆಗೆ ಹನಿಕೆ ಹಾಕ್ಲಕ್ಕ ಚಾಲೂ ಮಾಡೈತಿ ಅದು ಉಪ್ಪು ಉಂಡು ಶರೀರ.
ಹಾ
3 ತಿಂಗಳಾಗ ನಿನ್ನಲ್ಲಿ ಮೆಟ್ಟು ಮಾಡೈತಿ ಅನ್ನಂಟ್ಲೆ ಗಪ್ಪು ಕುಂಡ್ರ ಗೊಟ್ಟಿಲ್ಲ.
ಒಳಗೆ ಉಲ್ಗುಚಿ ಮಾಡ್ಬೇಕು.
ಯಾವಾಗ ಗುಲ್ಗುಚಿ ಮಾಡ್ತೈತ್ರಿ,
ಹ್ಞೂ ಮತ್ತ ಅದು ಒಳಗಿರ್ತದ.
ಯಾವಾಗ ಹೊರಗೆ ಕಾಗಾಳಿ ಮಾಡ್ಲಕ್ ಹತ್ತಿ ನೋಡು, ಮಗ ಬಂದ ವಯಸ್ಕ ತಿಳ್ಕೊಂಡೆ ನನ್ನ ತಂದೆ ಯಾವಾಗ ಕೊಳ್ಳ ಗಂಟಾಕಿರು.
ಹಾ ಹಾ
ನಾವೊಂದು ಮಾತು ಕೇಳ್ತೇನೆ ನಿನಗೆ, 3 ತಿಂಗಳಾಗಾವ ನಿನ್ನಲ್ಲಿ ಮೆಟ್ಟ ಮಾಡೈತಿ, ನಿನ್ನ ಬಿಂದು ನಿನ್ನಲ್ಲಿ ಐತಿ, ನಿನ್ನ ನಿನ್ನಲ್ಲಿ ಐತಿ, ಖರೆ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ, ಕಣ್ಣಿಲ್ಲ, ಬರೇ ಒಂದು 3 ತಿಂಗಳ ಮುಟ್ಟಿಗೆಟ್ಟು ಒಂದು ಪಿಂಡ ತಯಾರಾಗೋ ತಾಕತ್ತು ನಿನ್ನಲ್ಲಿ ಆಗಿಲ್ಲ ಸುರೇಶ.
ಯಾನ ನಿಂದ ನಿನ್ನಲ್ಲೇ ಐತೆ. ಹಾ ಹಾ ಇಲ್ಲ ಯಾನೂ ಇಲ್ಲ.
3 ತಿಂಗಳು ಐತಿ ನಿನ್ನಲ್ಲಿ, ಖರೆ ಮಾಡೋದೇನು ನಿನ್ನಲ್ಲಿ ಐತಿ 3 ತಿಂಗಳ, ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯ ಕಂಡ ಅದು ಐತಿ, ಒಂದು ಮುಟ್ಟಿಗೆ ಅಟ್ಟ ಪಿಂಡ ತಯಾರು ನಿನ್ನಲ್ಲಿ ಆಗಿಲ್ಲ.
ಹಾ ಹಾ
ಅದ ಒಂದು ನೀರಿನ ಆಕಾರ ಬಿಂದು ಯಾವಾಗ ಬಂದ ಹೆಣ್ಣಿನ ಗರ್ಭದೊಳಗ ಒಡಗುಡ್ಕೋತ ನೋಡು, ಬರೇ 3 ತಿಂಗಳದೊಳಗೆ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ 3 ತಿಂಗಳ ಮುಟ್ಟಿಗೆ ಆಗಲಕ್ಕ ಚಾಲೂ ಮಾಡಿತು ತಾಯಿ ಗರ್ಭದೊಳಗೆ.
ಹಾ ಹಾ ಹಾ
ಮತ್ತು ಇದು ನನ್ನಲ್ಲಿ ಬರೋಕ್ಕಿಂತ ಮೊದಲು ತಮ್ಮ 3 ತಿಂಗಳಾಗ ನಿನ್ನಲ್ಲಿ ಐತಿ, ನಿನ್ನಲ್ಲಿ ಯಾಕೆ ಆಗಲಿಲ್ಲ ಕೈಯ ಕಾಲ?
ಹಾ ಅದ
ನಿನ್ನ ಬಿಂದು ನಿನ್ನಲ್ಲಿ ಆಗಬೇಕಾಗಿತ್ತು. ಅಪ್ಪ ದೊಡ್ಡ ಇದ್ಲ ಕೈ ಹಾಕಿ ಮಾಡ್ಕೋಬೇಕಾಗಿತ್ತು. ಹಿಂಗೆ ಗಂಟ್ಲಂದ ಒಳಗೆ ಹಾಕಿ,
ಹಂಗಿರಂಗಿಲ್ಲ ಅದು.
ಗಂಟ್ಲಾಗಿಂದ ಹಿಂಗೆ ಒಳಗೆ ಕೈ ಹಾಕಿ ಮಿಷನರಿ ಬಿಟ್ಟುಕೊಂಡು ಏ ನಾ ಮಾಡ್ತಾನಂತ ಮಾಡ.
ಅದ ಮಿಷನ್ ಜೆರಾಕ್ಸ್ ಕೊಡಂಗಿಲ್ಲ ಅದು ಮಿಷನ್.
ಜೆರಾಕ್ಸ್ ಕೊಡು ದಗದ ನಿಂದ ಅಲ್ಲ, ಜೆರಾಕ್ಸ್ ಕಾಪಿ ಕುಡಕ್ಕೆ ಮತ್ತೆ ನಾನು ಈಗ ಫ್ಯಾಕ್ಟ್ರಿ ಒಳಗೆ ಕಬ್ಬ ಹಾಕ್ತಾರಪ್ಪ.
ಹಾ ನಮ್ಮ ಮಿಷನ್ದಾಗ. ಹಾ
ಇದು ಹಂಗಲ್ರಿ, ಈ ಫ್ಯಾಕ್ಟ್ರಿ ಇದು ಗಂಡ ಹಾಡೋನ ಫ್ಯಾಕ್ಟ್ರಿ, ಇದು ಎಷ್ಟು ಕಬ್ಬ ಹಾಕ್ತಿ ಅಟ್ಟು ನುಂಗೆ ಕೊಂಡಿರ್ತೈತ್ರಿ.
ಇದು ಬೇರೆ, ಇದು
ಇದು ಸಕ್ರಿ ಒಗಿ ಫ್ಯಾಕ್ಟ್ರಿ ಅಲ್ಲಿದು, ಇದು ಲದ್ದಿ ಒಗಿ ಫ್ಯಾಕ್ಟ್ರಿನೇ.
ಬರೇ ಲದ್ದಿ ಹೋಗಿದ್ ಫ್ಯಾಕ್ಟ್ರಿ ಅದು.
ಹಾಕಿದಟ್ಟು ಕಬ್ಬ ತಗೊಂಡು ಲದ್ದಿ ಒಗಿ ಫ್ಯಾಕ್ಟ್ರಿ. ನಾ ಹಂಗಲ್ಲ, ಇವತ್ತ ಏನು ನನ್ನಲ್ಲಿ ಬೆಳಿತೀಯಲ್ಲ ಅದನ್ನ ತೆಗೆದು ಕೊಡ್ತೀನಿ ನಿನಗ ಬೆಳಿನ.
ಹಾ ಹಾ ಹಾ.
ಜ್ವಾಳ ಬಿತ್ತಿರೋ ಜ್ವಾಳನ ಕೊಡ್ತಾನೆ, ಗೊಂಜಾಳ ಬಿತ್ತರು ಗೊಂಜಾಳ ಕೊಡ್ತಾನೆ.
ಭೂಮಿ ತಾಯಿ.
ಹಂಗ ಭೂಮಿ ತಾಯಿ ಹೆಂಗೈತಿ ನೋಡ, ನೀ ಏನು ಬಿತ್ತತಿಲೆ ಅದ ಆಗ್ತತಿ.
ಹಾ.
ಇನ್ನ ವೀರ್ಯ ಅಂದ್ರ ಗಂಡ, ನಿನ್ನ ಮಾತಿನಂತೆ ಇದು ಆಧ್ಯಾತ್ಮಿಕ ಮತ್ತಿದ ವೀರ್ಯ ಅಂದ್ರ ಗಂಡ ಅಂತ ಹೇಳಿದಿ.
ಹಾ.
ವಿಚಾರ ಮಾಡ್ರಿ ದೈವದವರು, ವೀರ್ಯ ಅನ್ನುವಂಥ ಆಕಾರ ಗಂಡ ಇತ್ತಂದ್ರ ಮದ ನಿನ್ನಲ್ಲಿದ್ದಾಗ ಗಂಡ, ನನ್ನಲ್ಲಿ ಬಂದ ಬಳಕ ಈಗ ವೀರ್ಯ ಗಂಡ ಐತಿ.
ಹಾ. ಹಾ. ಹಾ.
ಗಂಡ ಹೆಂಡತಿ ಭೋಗ ಕೊಟ್ಟಾಗ ಗಂಡ ಕೂಸ ಹುಟ್ಟಬೇಕಲ್ಲ ಎಲ್ಲರಿಗೆ, ಹೆಣ್ಣು ಯಾಕೆ ಹುಟ್ಟತೈತಿ? ಒಳಗೆ ಹೆಣ್ಣು ಆತತೇನು ಒಳಗೋಗಿ? ಯಾಕ್ರಿ ಮಾತಿನಂತೆ ಮಾತ ಅವನ ಹೇಳ ನನಗೆ ವೀರ್ಯ ಅಂದ್ರ ಗಂಡ ಐತಿ. ವೀರ್ಯ ಗಂಡಿತ್ತಂದ್ರ, ವೀರ್ಯ ಗಂಡಿತ್ತಂದ್ರ ಒಳಗೆ ತಾಯಿ ಒಳಗೆ ಹೊಟ್ಯಾಗ ಹೋದಾಗ 9 ತಿಂಗಳು 9 ದಿವಸ ಆದ್ಮೇಲೆ ಆತ ಗಂಡ ಕೂಸ ಬರ್ಬೇಕಲ್ಲ, ಹಿಜಡಿ ಯಾಕೆ ಹುಟ್ಟತೈತಿ ಒಳಗೊಂದೊಂದು? ಈ ದಗದ ಮಾತಾಡಬೇಡ, ನಾ ಮಾತಾಡ್ಲಕ್ಕ ಜರ್ಕರ್ ನಿತ್ರ ನೀನು ಹೆಂಗ? ನೀನು ಸಣ್ಣ ಹುಡುಗರ ಕಾಲಾಗಿನ ಸ್ಯಾಂಡಲ್ ಚಪ್ಪಲ್ ಇದ್ದಂಗೆ ಸುರೇಶ್ ಮಾಸ್ತರ್.
ಹಾ.
ಸುಮ್ಮ ಮ್ಯಾಲ ವಜನ ಕಾಣ್ಲಿ ಅಟ್ಟ ತೆಳಗ ಚುಯ್ಕ್ ಅನ್ನೋದನ್ನ ಯಾರೇ ಚವ್ವನನ್ಲೆ ಒವ್ವನಕತ್ತಿ. ನಾ ಪಕ್ಕ ಆಧಾರ ಕಚ್ಚಿನಿ ಅಂದ್ರೆ ನಿನ್ನ ತ್ಯಾಕ ದಗದಿಲ್ಲ.
ಹೌದು.
ಮತ್ತು ಇದೆಲ್ಲ ಹೇಳ್ಕೊತ ಬಂದಿ, ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ. ತಾಯಿ ಕಾರ್ಡತ್ ಒಂದು ಮಾತು ಹೇಳಿದ್ರವ, ತಾಯಿ ಕಾರ್ಡ ಅಪ್ಪನ ಕಾರ್ಡ ಇದೆಲ್ಲ ಲೌಕಿಕ ಮಾತಾಡಬಾರ್ದನ ಇರ್ಲಿ.
ಹಾ.
ಯಾಕಂದ್ರ ದೈವದವ್ರು ಭಾಳ ಶಾನೆ ಅದಿರಿ, ದೈವದವ್ರ ಮುಂದೆ ಒಂದು ಮಾತಿಟ್ಟು ಹಾಡಿಕೆ ಮಾಡ್ಬೇಕಾಗೈತಿ.
ಹೆಂಗ?
ಯಾಕಂದ್ರ ಸಾಲ್ಯಾಗ ಸಹಿತ ಅಪ್ಪನ ಹೆಸರು ಹಚ್ತಾರತ್ರಿ. ಅವ್ನು ಸ್ವತಃ ಅವನ ಬಾಯಿಲಿ ಒಪ್ಕೊಂಡ ನೋಡ್ರಿ, ನಾವೇನ ಅಂದಿಲ್ಲ ಅವಂಗ.
ಹೌದು. ಹಾ.
ಮೊದಲು ಆಧಾರ್ ಕಾರ್ಡ್ ಅವನ ತೆಗದ ನಾವು ಅಂದಿದ್ದೀವು. ಈಗ ಸಾಲ್ಯಾಗ ಸಹಿತ ಅಪ್ಪನ ಹೆಸರು ಹಚ್ತಾರತ್ರಿ.
ಹಾ.
ಸಾಲ್ಯಾಗ ಸಹಿತ ಅಪ್ಪನ ಹೆಸರು ಹಚ್ತಾರ ಮೊದಲು. ಯಾಕಂದ್ರೆ ವಿದ್ಯಾಶ್ರೀ ಸುರೇಶ ಹಂಗರಿಗೆ ಅಂದ್ರ ತನ್ನ ಮನೆಗೆ ತಾ ಲಿಂಕ್ ಮಾಡ್ಕೊಂಡವ. ಈ ಮಾತಂದ್ರ ಈಕಿ ಮನೆಯೊಳಗೆ ಹೆಂಗ ಈಕಿ ಪೆಟ್ಟ ಹತ್ತೈತೋ ಇಲ್ಲೋ, ಈಕಿ ಮಾಲಕ್ ಈಕಿಗೆ ಏನ್ರೆ ಹತ್ತಾನೋ ಅಲ್ಲೋ ಅನ್ನೋದು ವಿಚಾರ ಇಲ್ಲ ಅವಂಗ. ಇರ್ಲಿ, ಯಾಕಂದ್ರೆ ಕುಸ್ತಿಗೆ ನಿಂತೀವಂದ್ರೆ ವಿಚಾರ ಮಾಡಂಗಿಲ್ಲ.
ಹಾ. ಹಾ.
ಹಾ ಮಾತಾಡ್ತಿ ಮಾತಾಡುವಲ್ಯಾಕ.
ಹಾ.
ಸಾಲ್ಯಾಗ ಸಹಿತ ನಾವು ಅಪ್ಪನ ಹೆಸರು ಹಚ್ತೀವಿ, ನಮ್ಮ ಅಪ್ಪಂದ ಹೆಚ್ಚಿಂದ ಐತಿ ಅಂತ ಹೇಳಿದಿ.
ಹಾ.
ಸುರೇಶ್ ಮಾಸ್ತರ್ ಒಂದ ಮಾತು ಕೇಳ್ತಾನೆ, ನಿನಗೇನು ಹೆಚ್ಚಿಂದ ಕೇಳಂಗಿಲ್ಲ.
ಹಾ.
ಇವತ್ತು ಅವ್ವನ ಬೆಳೆಸ್ಲಕ್ ಬಂದನ್ನೆ, ನಂದು ಸಾಲಿ ಎಲಿಸಿ ತೆಗೆದಿಲ್ಲಿ ದೈವದಾಗ ಇಡುನು, ನಮ್ಮ ಒಂದು ಹೆಸರೈತಿ ಅಂತ ನಾ ಹೇಳ್ಕೊಡ್ತಾನ.
ಬಂದದಿ. ಹಾ. ಹಾ.
ಸತ್ಯ ಸತ್ಯ ಆಣಿ ಮಾಡಿ ಹಾಡಿಕೆ ಮಾಡೋದು.
ಮಾಡ.
ಸಾಲ್ಯಾಗ ನಿಮ್ಮ ಅಪ್ಪನ ಹೆಸರೈತಿ ಅಂತ ನೀ ಹೇಳಿದಿ, ನಿಂದು ಎಲಿಸಿ ತಗೊಂಡು ಬಾ, ನಿಂದು ನಾನು ಎಲಿಸಿ ಸಂಗಟ ಹಚ್ಚು.
ಹಾ. ಹಾ. ಹಾ.
ಜರ್ ಕರ್ತ ನಿಮ್ಮ ಅಪ್ಪಂದ ಎಲಿಸಿ ಒಳಗೆ ನಿಮ್ಮ ಅಪ್ಪಂದ ಹೆಸರು ಬರಬೇಕು ಅಂದ್ರೆ ಕಂಬೋಗಿ ಸುರೇಪ ಇನ್ನು ನನ್ನ ಹಾಡಿಕೆ ರೊಕ್ಕೆಲ್ಲ ನಿನಗೆ ನಾ ಸೋತೀನಿ.
ಹೌದು.
ಜರ್ ಕರ್ತ ಒಳಗೆ ಎಲ್ರಿ ಹಣಮವ್ವ ಸುರೇಶ ಹಂಗರಿಗೆ ಇತ್ತಂದ್ರ ನೀವು ತಡ್ರಿ ಒಂದ್ ಜರ್ನ. ಹಾಂ,
ಹಾ.
ನಿನ್ನೆ ಎಂಥದ್ದು ಗಂತ ಅಂದ ಗಂಟು ಹಾಕಿರೋ ನಾ ಅನ್ನಂಗಿಲ್ಲ, ಮತ್ತೊಬ್ರಿಗೆ ನಿಂದಾಡಂಗಿಲ್ಲ ಕಲಕ. ಉದಾಹರಣೆ ಆಗ್ತದಪ್ಪ ಅಂತಂದ್ರ ರೀ, ಬೇಕಂತೇಳಿ ಒಳ್ಳೆ ಹರಿಯದ ಹುಡುಗನ ಹುಡುಗಿನ ತಂದ ಅಗದಿ ವಯ್ಯ ಭಾಳ ಚಂದ ಐತಿ ಅಡು ಅಂತೇಳಿ ಗಂಟು ಹಾಕ್ಯಾರಿ.
ಮದ್ವಿ ಮಾಡ್ಯಾರ.
ಮದ್ವಿ ಮಾಡ್ರಿ, ಮುಂಜಾನೆ ಹಿಡ್ಕೊಂಡು ಇಲ್ಲಿಸ್ತಕಾನು ಚಂದಂಗಿ ನಡೀತು, ಅಕ್ಕಿ ಕಾಳು ಬಿದ್ದು ಒಳ್ಳೆ ಜೋರ ಗಂಡ ಕೂತಾನ ಒಳಗೆ ಕೋಲೆದಾಗ ಆತ ಗ್ಲಾಸ್ ಕೈಯಾಗ ಹಾಲಿನ ಗ್ಲಾಸ್ ತಗೊಂಡು ಕೋಲೆದಾಗ ಹೋದ ಬಳಕ ದಗದ ಒಳ್ಳೆ ಜೋರ್ ನೋಡಿದಾಗ ತಮ್ಮ ನಡಿಯೋ ನೀರು ಹಸುದದ ಕೌಲ್ಯಾಗ
ಹಾ. ಅಕ್ಕಿ ಕಾಳು ಬಿತ್ತ. ಹಾ. ದೇವ್. ಹಾ. ನೀರಿನ ಪಾಳೆ ಬಂದೈತಿ.
ಮಕ್ಕಳು ಹೆಂಗಾಗ್ತಾವ್ರಿ?
ಹಂಗ ಇದು ಒಳಗೆ ನಾ ಕಿಟ್ಟಕ್ಕೆ ಬಿಟ್ನಂದ್ರೆ ಕಿಟ್ಟ ದನಿಗೆ ಆಗ್ತೈತಿ.
ಹೌದು.
ನಂದೇನು ಅಡ್ಡಿ ಇಲ್ಲ. ಇಲ್ಲಿ ಮಾತಾಡೋ ಮಾತು ಅಲ್ಲೇ ಮಾತಾಡ್ತಾನು, ಕೇಳಂದ್ರೆ ಕಿತ್ತ ಬಿಡ್ರಿ ಸದಾ ಮೈಕ್ ಸಟ್.
ಹೌದು.
ಕಮಿಟಿ.